ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೀನಾ ರಾಶಿಯಲ್ಲಿರ್ತಕ್ಕಂಥ ಜನರಿಗೆ ಈ ಒಬ್ಬ ಹುಡುಗನಿಂದ ಅವರ ಜೀವನ ಸರ್ವನಾಶವಾಗುತ್ತದೆ. ಖಂಡಿತವಾಗಿ ಎಚ್ಚರಿಕೆಯಿಂದ ಇರಬೇಕು. ಮೀನಾ ರಾಶಿಯ ಹುಡುಗಿಯರ ಬಗ್ಗೆ ಸಂಪೂರ್ಣವಾದ mahiti. ಆ ಹುಡುಗ ಬಂದ ನಂತರ ನಿಮ್ಮ ಜೀವನದಲ್ಲಿ ಯಾವ ರೀತಿ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತೆ, ಯಾವ ರೀತಿಯಾದಂತಹ ಹಿಂಸೆಗಳು, ಜೀವನದಲ್ಲಿ ನಕಾರಾತ್ಮಕ ಅಂಶಗಳು ನಿಮ್ಮನ್ನು ಆವರಿಸುತ್ತದೆ ಎಂಬ ಸಂಪೂರ್ಣವಾದ mahiti ಇದರಲ್ಲಿದೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೀನಾ ರಾಶಿಯ ಹುಡುಗಿಯರು ಬಹಳಷ್ಟು ಭಾವನಾಶೀಲ ಮತ್ತು ಹೃದಯ ಸ್ಪರ್ಶಿಯಾಗಿರ್ತಾರೆ. ಅವರು ದಯೆಯಿಂದ ತುಂಬಿರುವಂತಹ ಮನಸ್ಸು, ಬೇರೆಯವರ ನೋವು ಹಾಗೂ ಸಂತೋಷವನ್ನು ಅಳವಡಿಸಿಕೊಂಡಂತೆ ಅನುಭವಿಸುತ್ತಾರೆ. ಅವರು ತಮ್ಮ ಜನಪ್ರಿಯರ ಜನಗಳ ಭಾವನೆಗಳನ್ನು ಅರ್ಥ ಮಾಡಿಕೊಳ್ತಾರೆ, ಬೆಂಬಲಕ್ಕೆ ಸದಾ ಸಿದ್ಧವಾಗಿರ್ತಾರೆ. ಈ ರಾಶಿಯವರು ಬಹುಶಃ ಕಲೆಗೆ ಪ್ರಾಮುಖ್ಯತೆಯನ್ನು ಹೆಚ್ಚು ಕೊಡ್ತಾರೆ. ಸಂಗೀತ, ನೃತ್ಯ, ಬರಹ, ಕಲೆ ಅಥವಾ ಫೋಟೋಗ್ರಫಿ ಎಲ್ಲ ಕಲಾತ್ಮಕ ಕೆಲಸಗಳಲ್ಲಿ ಅವರನ್ನು ಅವರು ತೊಡಗಿಸಿಕೊಳ್ತಾರೆ. ಮೀನಾ ರಾಶಿಯ ಹುಡುಗಿಯರು ಬಹಳಷ್ಟು ಕನಸುಗಾರರು. ಅವರ ಕಲ್ಪನೆ ಶಕ್ತಿಯು ವಿಶಾಲವಾಗಿರುತ್ತದೆ. ಅಸಾಧ್ಯವಾದದನ್ನು ಕೂಡ ಸಾಧಿಸುವೆಂದು ಭಾವಿಸುವಂತಹ ಸಾಮರ್ಥ್ಯವಿದೆ. ಕೆಲವೊಮ್ಮೆ ಈ ಕನಸುಗಳು ಅವರನ್ನು ನೈಜ ಜಗತ್ತಿನಿಂದ ದೂರಕ್ಕೆ ಕಳೆದುಕೊಳ್ಳಬಹುದು. ಆದರೆ ಅದು ಅವರ ರೊಮ್ಯಾಂಟಿಕ್ ಹಾಗೂ ಸೃಜನಶೀಲ ಮನೋಭಾವಕ್ಕೆ ಒಂದು ಸರಿ ಹೊಂದುವಂತಹ ಸಹಕಾರಿಯ ವಿಶೇಷವಾದ ವಿಷಯವಾಗಿರುತ್ತೆ. ಮೀನಾ ರಾಶಿಯ ಹುಡುಗಿಯರು ಕೆಲವೊಮ್ಮೆ ಒಳಗಿನ ಮನಸ್ಸಿನಲ್ಲಿ ಗೊಂದಲಕ್ಕೆ ಒಳಗಾಗಬಹುದು. ಅವರು ತಮ್ಮ ಭಾವನೆಗಳನ್ನು ಹೊರಗೆ ವ್ಯಕ್ತಪಡಿಸಿಕೊಳ್ಳಲು ಸಂಕೋಚ ಪಡಬಹುದು. ಆದರೂ ಕೂಡ ಈ ರಾಶಿಯ ಸ್ವಭಾವದವರು ಅದ್ಭುತವಾದ ಸ್ನೇಹಪರ ಸಂಬಂಧದಲ್ಲಿ ಬಹಳ ಅತ್ಯುತ್ತಮವಾಗಿ ನಿಷ್ಠಾವಂತರಾಗಿರ್ತಾರೆ. ಈ ಬಾರಿ ಹೆಚ್ಚಿನ ಒಂದು ಮನಸ್ಸು ಶಾಂತವಾಗಿರಬೇಕು, ಆನಂದವಾಗಿರಬೇಕು. ಪ್ರಕೃತಿಯ ಸೌಂದರ್ಯ, ಧ್ಯಾನ, ಯೋಗ ಎಲ್ಲವನ್ನ ಕಲಿಯುವಂತಹ ಇಚ್ಛೆ ಅವರಿಗೆ ತುಂಬ ಇರುತ್ತೆ. ಅಷ್ಟೇ ಅಲ್ಲದೆ ಮೀನಾ ರಾಶಿಯ ಹುಡುಗಿಯರಿಗೆ ಪ್ರೀತಿ ಅಂದರೆ ಕೇವಲ ಆಕರ್ಷಣೆಯಲ್ಲ, ಅದು ಆತ್ಮ ಸಂಬಂಧ. ಅವರು ಪ್ರೀತಿಯಲ್ಲಿ ಬಿದ್ದರೆ ಮನಸ್ಸು, ಹೃದಯ, ಆತ್ಮ ಎಲ್ಲವನ್ನ ಕೊಡುವ ಸ್ವಭಾವ. ಪ್ರೀತಿಗಿಂತ ಆಳವಾದ ಭಾವನಾತ್ಮಕ ಸಂಪರ್ಕ ಇವರಿಗೆ ಅತ್ಯಂತ ಮುಖ್ಯವಾಗಿರುತ್ತೆ. ಈ ರಾಶಿಯ ಹುಡುಗಿಯರು ಸುಲಭವಾಗಿ ಪ್ರೀತಿ ಮಾಡೋದಿಲ್ಲ. ಆದರೆ ಒಮ್ಮೆ ಪ್ರೀತಿ ಮಾಡಿದಂತಹ ಹುಡುಗನನ್ನು ಖಂಡಿತವಾಗಿ ಬಿಟ್ಟುಕೊಡೋದಿಲ್ಲ. ಆ ವ್ಯಕ್ತಿಯನ್ನು ಖಂಡಿತವಾಗಿ ತಮ್ಮ ಸಂಪೂರ್ಣ ಜಗತ್ತಾಗಿ ನೋಡ್ತಾರೆ. ಚಿಕ್ಕ ಚಿಕ್ಕ ಕಾಳಜಿ, ಪ್ರಾಮಾಣಿಕ ಮಾತು, ನಿಜವಾದ ಗೌರವ ಇವುಗಳೇ ಇವರ ಮನಸ್ಸನ್ನು ಕರಗಿಸುವಂತಹ ವಿಶೇಷವಾದ ಶಕ್ತಿಯುತವಾಗಿರುವಂಥ ಆಯುಧ ಆಗಿರುತ್ತೆ. ಒಟ್ಟಾರೆಯಾಗಿ ಮೀನಾ ರಾಶಿಯವರು ಬಹಳ ಬುದ್ಧಿವಂತರು, ಮೃದು ಸ್ವಭಾವದವರು. ಆದರೂ ಕೂಡ ಅವರ ಜೀವನದಲ್ಲಿ ಪ್ರವೇಶ ಮಾಡುವಂತಹ ಒಬ್ಬ ವ್ಯಕ್ತಿಯಿಂದ ಅವರ ಜೀವನ ಯಾವ ರೀತಿ ಬದಲಾಗುತ್ತೆ ಅಂತ ತಿಳಿದುಕೊಂಡರೆ ಖಂಡಿತವಾಗಿ ನೀವು ಆಶ್ಚರ್ಯಚಕಿತರಾಗ್ತೀರಾ. ಹೌದು, ಮೀನಾ ರಾಶಿಯವರೇ, ಈ ಹೆಸರಿನ ಹುಡುಗನೊಂದಿಗೆ ಹೋಗಬೇಡಿ. ಅವನು ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಹಾಳು ಮಾಡ್ತಾನೆ. ಖಂಡಿತವಾಗಿ ನಿಮ್ಮನ್ನು ಕಷ್ಟಕ್ಕೆ ನೂಕ್ತಾನೆ. ಆದ್ದರಿಂದ ಈ ಒಂದು ಸಣ್ಣ ಎಚ್ಚರಿಕೆ ದೇವರ ಮಾರ್ಗದರ್ಶನ ಎಂದು ನಂಬಿ ಇದನ್ನು ಅನುಸರಿಸುವ ಮೂಲಕ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ರೀತಿಯ ತೊಂದರೆಯನ್ನು ದೂರ ಮಾಡಿಕೊಳ್ಳಿ. ಖಂಡಿತವಾಗಿ ಮೀನಾ ರಾಶಿಯವರು ಅದ್ಭುತವಾದ ಜಾತಕದ ಪ್ರಕಾರ ಈ ಹೆಸರಿನ ಮಹಿಳೆ ಅಥವಾ ಈ ಹೆಸರಿನ ಹುಡುಗನ ಜೊತೆಗೆ ಹೆಚ್ಚು ಮೋಸಗೊಳ್ಳುತ್ತಾರೆ ಎಂಬ ವಿಶೇಷ mahiti ಇದೆ. ಈ ಹೆಸರಿನ ಹುಡುಗ ಈ ರಾಶಿಯವರ ದೊಡ್ಡ ಶತ್ರು. ಅವರು ನಿಮ್ಮ ಸುತ್ತಲೂ ಹೋಗಿ ನಿಮ್ಮನ್ನ ನಾಶ ಮಾಡುತ್ತಾನೆ. ಖಂಡಿತವಾಗಿ ಅವನು ನಿಮ್ಮನ್ನ ಅವನತಿಗೆ ಕೊಂಡೊಯ್ಯುತ್ತಾನೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ರಾಶಿ ಚಕ್ರ ಚಿಹ್ನೆಯ ಮಹಿಳೆಯರು ಮತ್ತು ಪುರುಷರು ಆ ಹೆಸರಿನ ಯಾವುದೇ ರೀತಿಯ ಒಂದು ಹುಡುಗನ ಜೊತೆಗೆ ಭಾರಿ ಸ್ನೇಹವನ್ನು ಇಟ್ಟುಕೊಳ್ಳೋದನ್ನು ತಪ್ಪಿಸಬೇಕು. ಕಷ್ಟ ನಷ್ಟವನ್ನು ಅನುಭವಿಸಬೇಕಾಗಿ ಬರುತ್ತೆ. ಹಾಗಾದರೆ ಖಂಡಿತವಾಗಿ ಆ ಹುಡುಗ ಯಾರು ಮತ್ತು ಅವನು ನಿಮಗೆ ಯಾವ ರೀತಿ ಹಾನಿಯನ್ನು ಉಂಟು ಮಾಡ್ತಾನೆ, ಎಲ್ಲ ರೀತಿಯ ಮಾಹಿತಿಯನ್ನು ಈಗ ಒಂದೊಂದಾಗೆ ನೋಡ್ತಾ ಹೋಗೋಣ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕು. ಇಲ್ಲವಾದರೆ ಎಲ್ಲವನ್ನ ಕಳೆದುಕೊಳ್ಳುವಂತಹ ಸ್ಥಿತಿಗೆ ಬಂದು ತಲುಪ್ತೀರಾ. ಖಂಡಿತವಾಗಿ ರಾಶಿ ಚಕ್ರದವರು ಎಲ್ಲೂ ಬಿಡದೆ ಪೂರ್ತಿಯಾಗಿ ವಿಡಿಯೋವನ್ನು ನೋಡಿಕೊಂಡು ಅರ್ಥವನ್ನು ಮಾಡಿಕೊಳ್ಳೋದ್ರಿಂದ ನಿಮಗೆ ಮುಂದಿನ ದಿನಗಳಲ್ಲಿ ಅನುಸರಿಸಬೇಕಾದಂತಹ ಪರಿಪೂರ್ಣವಾದ ಪರಿಹಾರವನ್ನು ಕೂಡ ಹೇಳಿಕೊಡ್ತೇವೆ. ಒಟ್ಟಾರೆಯಾಗಿ ಮೀನಾ ರಾಶಿಯವರು 12 ರಾಶಿಗಳಲ್ಲಿ ಕೊನೆಯದು. ಇದು ರಾಶಿ ಚಕ್ರದಲ್ಲಿ 12ನೇ ಸ್ಥಾನದಲ್ಲಿರುತ್ತದೆ. ಪೂರ್ವ ಭಾದ್ರಪದ ನಕ್ಷತ್ರ 4ನೇ ಪಾದ, ಉತ್ತರ ಪಾದ 1 2 3 4 ಪಾದ, ರೇವತಿ 1 2 3 4 ಪಾದಗಳಲ್ಲಿ ಜನಿಸಿದಂಥವರು ಮೀನಾ ರಾಶಿಯವರು ಎಂದು ಪರಿಗಣಿಸಲಾಗುತ್ತದೆ. ಈ ರಾಶಿ ಚಕ್ರದವರನ್ನು ನೀವು ಗಮನಿಸಿದರೆ ಎರಡು ತಲೆಯ ಮೀನನ್ನು ನೀವು ಅನುಸರಿಸಬಹುದು. ಅದೇ ರೀತಿ ಮೀನಾ ರಾಶಿಯ ಅಧಿಪತಿ ಗುರು ಮತ್ತು ಮೀನಾ ರಾಶಿಯ ಚಿಹ್ನೆ ಎರಡು ಮೀನುಗಳು ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಈಜೋದು. ಇದು ಮೀನಾ ರಾಶಿಯವರ ದ್ವಂದ್ವ ಸ್ವಭಾವವನ್ನು ಸೂಚಿಸುತ್ತದೆ. ಅವರು ಮನಸ್ಸಿನಲ್ಲಿ ಭಾವನಾತ್ಮಕ ಗೊಂದಲಗಳ ಗೂಡನ್ನು ಇಟ್ಟುಕೊಂಡಿರುವಂತಹ ವ್ಯಕ್ತಿಗಳಾಗಿರುತ್ತಾರೆ. ನೀರಿನ ಮೇಲೆ ಇವರು ನೀರಿನ ರಾಶಿಯವರಾಗಿರೋದ್ರಿಂದ, ಅಂದರೆ ಅವರು ಸ್ವಾಭಾವಿಕವಾಗಿ ಹೆಚ್ಚಿನ ಅರಿವು, ಭಾವನೆಗಳು ಮತ್ತು ಸೃಜನಶೀಲತೆಯನ್ನು ಹೊಂದಿರ್ತಾರೆ. ಮೀನಾ ರಾಶಿಯವರು ಸ್ವಭಾವತಃ ಸೌಮ್ಯ ಮತ್ತು ದಯೆ ಉಳ್ಳವರು. ಅವರು ರಹಸ್ಯಗಳನ್ನು ಇಟ್ಟುಕೊಳ್ಳೋದ್ರಿಂದ, ಅದಲ್ಲದೆ ಯಾರಾದರೂ ಅವರಿಗೆ ಏನನ್ನಾದರೂ ಹೇಳಿದರೆ ಅವರು ಅದನ್ನು ತಕ್ಷಣ ಬೇರೆಯವರೊಂದಿಗೆ ಹಂಚಿಕೊಳ್ತಾರೆ. ಇದು ಅವರ ನೈಸರ್ಗಿಕವಾದ ಸ್ವಭಾವ. ಯಾರನ್ನಾದರೂ ನೋಯಿಸಲು ಅವರು ಬಯಸೋದಿಲ್ಲ. ಆದ್ದರಿಂದ ಅವರು ಬೇರೆಯವರ ದುಃಖವನ್ನು ನೋಡಿದಾಗ ಕರಗಿ ಹೋಗ್ತಾರೆ ಮತ್ತು ಬಹಳಷ್ಟು ಸಹಾನುಭೂತಿಯನ್ನು ತೋರಿಸ್ತಾರೆ. ಬಹಳಷ್ಟು ಒಳ್ಳೆಯ ಮನಸ್ಸಿರುವಂತಹ ಮೀನಾ ರಾಶಿಯವರಿಗೆ ಇನ್ನು ಮುಂದೆ ಕೆಲವೊಂದಿಷ್ಟು ಅಪಾಯ ಬರುವಂತಹ ಸಾಧ್ಯತೆ ಇದೆ. ಈ ರಾಶಿಚಕ್ರ ಚಿಹ್ನೆಯು ಬಹಳಷ್ಟು ದ್ವಂದ್ವದಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳೋದ್ರಿಂದ ತುಂಬಾನೇ ಆತ್ಮವಿಶ್ವಾಸ ಇರುತ್ತದೆ. ಆದ್ದರಿಂದ ಇವರ ವ್ಯಕ್ತಿತ್ವದಲ್ಲಿ ವಿಶಿಷ್ಟವಾದ ಮೋಡಿ ಕೂಡ ಹೊಂದಿರ್ತಾರೆ. ಅವರು ಕ್ರೀಡೆಯಲ್ಲಿ ತುಂಬ ಇಷ್ಟಪಡ್ತಾರೆ. ಅನೇಕ ವಿಚಾರಗಳಲ್ಲಿ ಸೂಕ್ಷ್ಮವಾಗಿರ್ತಾರೆ. ತಮ್ಮ ಕೆಲಸದಲ್ಲಿ ಬಹಳ ಶಿಸ್ತುಬದ್ಧರಾಗಿರ್ತಾರೆ ಮತ್ತು ಆಧ್ಯಾತ್ಮಿಕತೆ ವಿಚಾರದಲ್ಲಿ ಅವರು ಆಸಕ್ತಿ ಹೊಂದಿರೋದ್ರಿಂದ ಖಂಡಿತವಾಗಿ ಇವರ ಮನಸ್ಸು ಎಲ್ಲ ರೀತಿಯ ತೊಂದರೆಗಳಿಂದ ಹೊರಬರೋಕೆ ಸಹಾಯ ಮಾಡ್ತಾ ಹೋಗುತ್ತೆ. ಅವರ ಜೀವನದಲ್ಲಿ ಹಣಕಾಸಿನ ವಿಚಾರದ ಬಗ್ಗೆ ಹೆಚ್ಚು ಒಂದು ತಿಳುವಳಿಕೆ ಇರುತ್ತೆ. ಅದಕ್ಕಾಗಿ ಅವರಿಗೆ ಎಂದಿಗೂ ಕೂಡ ಆರ್ಥಿಕ ಕೊರತೆ ಬರೋದಿಲ್ಲ. ಇವರು ಬಹಳಷ್ಟು ಆರ್ಥಿಕವಾಗಿ ಅತಿ ದೊಡ್ಡ ಶಕ್ತಿಯನ್ನು ಹೊಂದಿರ್ತಾರೆ. ಅವರು ನಿಜವಾದ ಮನಸ್ಸಿನಿಂದ ಆರ್ಥಿಕವಾಗಿ ಬಲಿಷ್ಠತೆಯನ್ನು ಪಡೆದುಕೊಳ್ಳುವಂತಹ ಮಾನವೀಯತೆಯ ಗುಣ ಕೂಡ ಇರುತ್ತದೆ. ಹಣಕಾಸಿನ ವಿಚಾರದಲ್ಲಿ ಇವರು ಯಾರನ್ನ ಕೂಡ ನಂಬೋದಿಲ್ಲ. ಖಂಡಿತವಾಗಿ ಪ್ರೀತಿಯಲ್ಲಿ ಇವರು ಸಂಪೂರ್ಣವಾಗಿ ಕೊಡುವಂತಹ ಮನಸ್ಥಿತಿ. ಆದರೆ ನಿರ್ಲಕ್ಷ್ಯ ಮತ್ತು ಅವಮಾನ, ಮೋಸ ಕಂಡಾಗ ಶಾಂತವಾಗಿ ದೂರ ಸರಿಯುವಂತಹ ಶಕ್ತಿ ಇವರಲ್ಲಿರುತ್ತದೆ. ಮೀನಾ ರಾಶಿಯವರ ಅಂತರಾತ್ಮ ತುಂಬ ಬಲಿಷ್ಠ ಮತ್ತು ತಪ್ಪು ಮಾಡಿದರೆ ತಮ್ಮನ್ನು ತಾವೇ ಪ್ರಶ್ನೆ ಮಾಡಿಕೊಳ್ತಾರೆ. ಸರಿ ಅನಿಸಿದ ಮಾರ್ಗವನ್ನು ಎಷ್ಟೇ ಕಷ್ಟವಾದರೂ ಕೂಡ ಬಿಡೋದಿಲ್ಲ. ಅದು ಇವರ ನಿಜವಾದ ಶಕ್ತಿಯಾಗಿರುತ್ತದೆ.
ಮೀನಾ ರಾಶಿಯವರು ಆರ್ಥಿಕವಾಗಿ ಬಲಿಷ್ಠರಾಗಿರ್ತಾರೆ, ಭಾವನಾಶೀಲರಾಗಿರ್ತಾರೆ, ಆದರೆ ದೌರ್ಬಲ್ಯದಿಂದ ತುಂಬಿರೋದಿಲ್ಲ. ಖಂಡಿತವಾಗಿ ಅವರು ಜೀವನದಲ್ಲಿ ಪ್ರತಿಯೊಂದು ಮಟ್ಟವನ್ನು ಅದೃಷ್ಟದ ಒಂದು ಜೊತೆಗೆ ಯಶಸ್ಸಿನ ಮೂಲಕ ತಲುಪಬೇಕೆನ್ನುವಂತಹ ಆಳವಾದ ಮನಸ್ಥಿತಿಯನ್ನು ಹೊಂದಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಅದಕ್ಕಾಗಿ ಅವರಿಗೆ ಎಂದಿಗೂ ಕೂಡ ಯಾವುದೇ ತೊಂದರೆ ಬರೋದಿಲ್ಲ. ಅವರು ಯಾವುದೇ ಸಣ್ಣ ತಪ್ಪನ್ನು ಕೂಡ ಒಪ್ಪಿಕೊಳ್ಳೋದಿಲ್ಲ. ಅವರ ವಿಶೇಷತೆ ಅಂದರೆ ಅವರು ಕೆಟ್ಟ ಜನರನ್ನ ಸಹ ಒಳ್ಳೆಯವರನ್ನಾಗಿ ಬದಲಾಯಿಸಲು ಪ್ರಯತ್ನ ಮಾಡ್ತಾರೆ. ಒಟ್ಟಾರೆಯಾಗಿ ಅವರ ಸ್ವಭಾವ, ಚಿಂತನೆ ಮತ್ತು ಅವರ ಯೋಗಕ್ಷೇಮಕ್ಕಾಗಿ ತಮ್ಮನ್ನು ತಾವು ತ್ಯಾಗ ಮಾಡಲು ಕೂಡ ಸಿದ್ಧರಾಗಿರ್ತಾರೆ. ಇಷ್ಟೊಂದು ಉತ್ತಮವಾದ ಮನಸ್ಥಿತಿಯನ್ನು ಹೊಂದಿರುವಂತಹ ಮೀನಾರಾಶಿಯವರ ಬದುಕು ಇನ್ನು ಮುಂದೆ ಯಾವ ರೀತಿ ಇರುತ್ತದೆ, ಯಾವ ವ್ಯಕ್ತಿ ಪ್ರವೇಶವಾದ ನಂತರ ಅವರ ಬಾಳಿನಲ್ಲಿ ದೊಡ್ಡ ದೊಡ್ಡ ಬದಲಾವಣೆ ಆಗುತ್ತೆ ಅಂತ ನೋಡ್ತಾ ಹೋಗೋಣ. ಮೀನಾ ರಾಶಿಯವರು ನೀವು ಗಮನಿಸಿದರೆ ಅವರು ಗಂಟೆ ಗಂಟೆಯೂ ಕೂಡ ಅವರ ಮನಸ್ಸನ್ನ, ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇರುವಂತಹ ಕೆಲವೊಂದಿಷ್ಟು ಸಂದರ್ಭಗಳಿರುತ್ತೆ. ಎಚ್ಚರಿಕೆಯಿಂದ ಯೋಚಿಸದೆ ತ್ವರಿತವಾದ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಇದರಿಂದ ಅವರ ಮನಸ್ಸು ನಿರಂತರವಾಗಿ ಕೆಲವು ಆಲೋಚನೆಗಳಿಂದ ಮುಳುಗಿರುತ್ತದೆ. ಒಟ್ಟಾರೆಯಾಗಿ ಆಳವಾದ ವಿಶ್ಲೇಷಣೆಯ ಸ್ವಭಾವ ಕಡಿಮೆ ಇರೋದ್ರಿಂದ ಈ ಕಾರಣದಿಂದಾಗಿ ಕೆಲವೊಮ್ಮೆ ಅವರ ನಿರ್ಧಾರಗಳು ಮೇಲ್ನೋಟಕ್ಕೆ ಇರುತ್ತವೆ, ಅಷ್ಟೇ ಅಲ್ಲದೆ ತಪ್ಪಾಗಿರುತ್ತದೆ. ಮೀನಾ ರಾಶಿಯವರು ತಮ್ಮ ಬಲವಾದ ಕೈಗಳು ಮತ್ತು ಪಾದಗಳಿಂದ ಗುರುತಿಸಲ್ಪಡುತ್ತಾರೆ. ಅವರು ಮೃದುವಾಗಿರುವಂತಹ ಸುಂದರವಾದ ಕೂದಲನ್ನು ಹೊಂದಿರ್ತಾರೆ. ಖಂಡಿತವಾಗಿ ಅವರ ಕಣ್ಣುಗಳು ಅದ್ಭುತವಾಗಿ ಆಳವಾಗಿರುತ್ತದೆ. ಇವರದು ಆಳವಾಗಿರುವಂತಹ ವ್ಯಕ್ತಿತ್ವವಾಗಿರುತ್ತೆ. ಇನ್ನು ಎಲ್ಲ ರೀತಿಯ ಸೌಮ್ಯವಾದ ನೋಟವನ್ನು ಹೊಂದಿರ್ತಾರೆ. ಖಂಡಿತವಾಗಿ ಬಲವಾದ ಮಾನಸಿಕವಾದ ಒತ್ತಡದಿಂದಾಗಿ ಅವರ ದೇಹವು ಸಾಮಾನ್ಯವಾಗಿ ಬೇಗನೆ ದಣಿಯುತ್ತದೆ. ಜ್ಯೋತಿಷ್ಯದ ಪ್ರಕಾರ ಮೀನಾ ರಾಶಿಯವರು ಸಾಮಾನ್ಯವಾಗಿ ನಿಧಾನವಾಗಿ ನಡೆಯುತ್ತಾರೆ, ಏಕೆಂದರೆ ಅವರು ಸ್ವಲ್ಪ ಬಾಗಿ ನಡೆಯುತ್ತಾರೆ. ಖಂಡಿತವಾಗಿ ಅವರ ಮುಖಭಾವಗಳು ಅವರ ಮನಸ್ಥಿತಿಗೆ ಅನುಗುಣವಾಗಿ ಬದಲಾಗ್ತಾ ಹೋಗುತ್ತೆ. ಅವರು ಖಂಡಿತವಾಗಿ ಸಾಮಾನ್ಯವಾಗಿ ಉತ್ತಮ ಆರೋಗ್ಯದಲ್ಲಿರ್ತಾರೆ. ದೈಹಿಕವಾಗಿ ಅನಾರೋಗ್ಯಕ್ಕಿಂತ ಮಾನಸಿಕವಾದ ಒತ್ತಡ ಹೆಚ್ಚಾಗಿರುತ್ತೆ. ಈ ರಾಶಿಯವರಿಗೆ ಸಮಸ್ಯೆಗಳು ಕಾಡೋದು ಮದುವೆಯ ಜೀವನದ ಒಂದು ಮೈಲಿಗಲ್ಲು. ಅಂದರೆ ಮದುವೆ ಆದ ನಂತರ ಅವರ ಜೀವನ ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ಏಕೆಂದರೆ ಮೀನಾ ರಾಶಿಯವರ ಕುಟುಂಬದ ಮೇಲಿನ ಅವರ ಪ್ರೀತಿ ಅಪಾರ ಮತ್ತು ಅವರು ತಮ್ಮ ಹೆಂಡತಿ, ಮಕ್ಕಳು, ಗಂಡ ಅಥವಾ ಮಕ್ಕಳು ವಾತ್ಸಲ್ಯವನ್ನು ತೋರಿಸುವಂತಹ ರೀತಿ ಅದ್ಭುತವಾಗಿರುತ್ತೆ. ಅವರಿಗೆ ಯಾವುದೇ ರೀತಿಯ ತ್ಯಾಗಕ್ಕೂ ಕೂಡ ಸಿದ್ಧರಾಗಿರ್ತಾರೆ. ಜ್ಯೋತಿಷದ ಪ್ರಕಾರ ಮೀನಾ ರಾಶಿಯ ಪುರುಷರು ತಮ್ಮ ಜೀವನದಲ್ಲಿ ಉತ್ತಮವಾಗಿ ಮಹಿಳೆಯರಿಂದ ಪ್ರಭಾವಿತರಾಗ್ತಾರೆ. ಮೀನಾ ರಾಶಿಯ ಪುರುಷರ ಜೀವನದಲ್ಲಿ ಅತ್ಯುತ್ತಮ ಮಹಿಳೆ ಪ್ರವೇಶಿಸಿದರೆ ಅವರ ಜೀವನ ಸಂತೋಷವಾಗಿರುತ್ತದೆ. ಇಲ್ಲದಿದ್ದರೆ ಅವರು ಅನೇಕ ರೀತಿಯ ಸಂಘರ್ಷಗಳನ್ನು ಎದುರಿಸಬೇಕಾಗಿ ಬರುತ್ತದೆ. ಒಟ್ಟಾರೆಯಾಗಿ ಮೀನಾ ರಾಶಿಯ ಪುರುಷರು ತಮ್ಮ ಹೆಂಡತಿಯರ ಮಾತುಗಳನ್ನು ಗೌರವಿಸುತ್ತಾರೆ. ಅದೇ ರೀತಿ ಮೀನಾ ರಾಶಿಯ ಮಹಿಳೆಯರು ತುಂಬಾ ಪ್ರೀತಿಯ ತಾಯಂದಿರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅವರ ಮಕ್ಕಳ ಮೇಲಿನ ಪ್ರೀತಿ ಮತ್ತು ವಾತ್ಸಲ್ಯ ತುಂಬಾ ಬಲವಾಗಿರುತ್ತದೆ. ಖಂಡಿತವಾಗಿ ಅವರು ತಮ್ಮ ಕುಟುಂಬಕ್ಕೆ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಒದಗಿಸುತ್ತಾರೆ. ಆದರೆ ಕುಟುಂಬದ ಸದಸ್ಯರಲ್ಲಿ ಉತ್ತಮವಾದ ಸಂಬಂಧವನ್ನು ಸ್ಥಾಪಿಸುತ್ತಾರೆ. ಖಂಡಿತವಾಗಿ ಮೀನಾ ರಾಶಿಯಲ್ಲಿ ಇರ್ತಕ್ಕಂಥ ಪುರುಷರು ಅತ್ಯುತ್ತಮವಾಗಿ ಒಳ್ಳೆಯವರಾಗಿರ್ತಾರೆ.
ಮತ್ತು ಮಹಿಳೆಯರು ಕೂಡ ಒಳ್ಳೆಯವರಾಗಿರ್ತಾರೆ. ಆದರೆ ಇವರ ಜೊತೆಗೆ ಬರುವಂತಹ ಎರಡನೆಯ ವ್ಯಕ್ತಿ ಯಾವ ರೀತಿ ಇರ್ತಾರೆ ಅದರ ಮೇಲೆ ಇವರ ಮನಸ್ಥಿತಿ ಖಂಡಿತವಾಗಿ ಉತ್ತಮವಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ನೈಸರ್ಗಿಕತೆಗೆ ಹತ್ತಿರವಾಗಿರುವಂತಹ ಜೀವನವನ್ನು ನಡೆಸೋದಕ್ಕೆ ಬಯಸುವಂತಹ ಈ ರಾಶಿಯವರು ಹಣವಿಲ್ಲದಿದ್ದರೂ ಕೂಡ ಅವರ ಗೌರವಾನ್ವಿತ ರೀತಿಯಲ್ಲಿ ಐಷಾರಾಮಿ ಜೀವನವನ್ನು ನಡೆಸ್ತಾರೆ. ಅವರ ಅಗತ್ಯಗಳಿಗಿಂದಾಗಿ ಸಂಬಂಧಿಕರು ಮತ್ತು ಸ್ನೇಹಿತರು ಅವರಿಗೆ ಹತ್ತಿರವಾಗ್ತಾರೆ. ಮೀನಾ ರಾಶಿಯವರು ತಮ್ಮ ವೃತ್ತಿಪರ ಜೀವನದಲ್ಲಿ ಸ್ಥಿರತೆಗಾಗಿ ಸಾಕಷ್ಟು ಹೋರಾಟ ಮಾಡಬೇಕಾಗುತ್ತೆ. ಕೆಲಸ ಮಾಡುವಾಗ ಯಾರಾದರೂ ಅವರೊಂದಿಗೆ ಇದ್ದರೆ ಮಾತ್ರ ಅವರು ಚೆನ್ನಾಗಿ ಕೆಲಸ ಮಾಡಬಹುದು. ಇಲ್ಲ ಅಂದರೆ ಒಂಟಿಯಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯವಿಲ್ಲ, ತುಂಬ ಕಷ್ಟವಾಗುತ್ತೆ. ಸಾಕಷ್ಟು ಆತುರದ ಸ್ವಭಾವ ಕೂಡ ಇರೋದ್ರಿಂದ ಕೆಲಸವನ್ನು ತಕ್ಷಣ ಪೂರ್ಣಗೊಳಿಸಲು ಬಯಸ್ತಾರೆ. ಆದರೆ ಸ್ಪಷ್ಟವಾದ ನಿರ್ಧಾರ ಪ್ರೀತಿಸುವಂತಹ ಅನೇಕ ಜನರಿರೋದ್ರಿಂದ ಎಲ್ಲ ರೀತಿಯ ತೊಂದರೆಯನ್ನು ಅವರು ದೂರ ಮಾಡಿಕೊಂಡು ಸಮಾಜದಲ್ಲಿ ತಮ್ಮ ಒಳ್ಳೆಯ ಹೆಸರು ಗೌರವವನ್ನು ಗಳಿಸಿಕೊಳ್ತಾರೆ. ಯಾರನ್ನೂ ಕೂಡ ನೋಡಿದರೂ ಅಸೂಯೆ ಪಡೋದಿಲ್ಲ. ಅದಕ್ಕಾಗಿ ಅವರು ದೊಡ್ಡವರಾಗ್ತಾ ಹೋಗ್ತಾರೆ. ಒಟ್ಟಾರೆಯಾಗಿ ಇವರನ್ನು ತಡೆಯಲು ಪ್ರಯತ್ನ ಮಾಡಿದರೆ ಅವರ ಜೀವನದಲ್ಲಿ ಮುಖ್ಯ ಸಮಸ್ಯೆ ಅಂದರೆ ಕುಟುಂಬದ ಜವಾಬ್ದಾರಿಗಳು. ಚಿಕ್ಕ ವಯಸ್ಸಿನಿಂದಲೇ ಅವರಿಗೆ ಆರ್ಥಿಕವಾದ ಪರಿಸ್ಥಿತಿಯ ಅರಿವಾಗ್ತಾ ಇರುತ್ತೆ. ನಿಮ್ಮ ಜೀವನದಲ್ಲಿ ನಿಮಗೆ ಅನೇಕ ಜನರು ಒಳ್ಳೆಯದನ್ನು ಬಯಸಿದರೆ ಒಬ್ಬ ಹುಡುಗ ಮಾತ್ರ ನಿಮ್ಮನ್ನು ಒಂದು ವಿಶೇಷವಾಗಿ ತೊಂದರೆ ಕೊಡೋದಕ್ಕೆ ಕಾಯ್ತಾ ಇದ್ದಾನೆ. ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಸಂತೋಷವನ್ನು ಕಸಿದುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿದ್ದಾನೆ. ಆ ಒಬ್ಬ ಹುಡುಗನಿಂದ ನೀವು ಬಹಳ ಜಾಗರೂಕರಾಗಿರಬೇಕು. ಆ ಮಹಿಳೆ ಅಥವಾ ಪುರುಷ ನಿಮ್ಮ ಕೆಲಸದ ಸ್ಥಳದಲ್ಲಿ ಅಥವಾ ನಿಮ್ಮ ಕುಟುಂಬದ ಸದಸ್ಯನಾಗಿರಬಹುದು. ಅವರು ನಿಮ್ಮ ಮುಂದೆ ತುಂಬ ಪ್ರೀತಿಯಿಂದ ಮಾತನಾಡ್ತಾರೆ, ಆದರೆ ನಿಮ್ಮ ಬೆನ್ನ ಹಿಂದೆ ನಿಮ್ಮ ಬಗ್ಗೆ ಕೆಟ್ಟದನ್ನು ಹೇಳುತ್ತಾರೆ. ಒಟ್ಟಾರೆಯಾಗಿ ಅವರು ನಿಮ್ಮ ಬಗ್ಗೆ ತಿಳಿದಿರುವ ಪ್ರತಿಯೊಂದು ಸಣ್ಣ ವಿಷಯಕ್ಕೂ 4 ಪದಗಳನ್ನು ಸೇರಿಸಿ ಅದನ್ನು ಎಲ್ಲೆಡೆ ಹರಡುತ್ತಾರೆ. ಉದಾಹರಣೆಗೆ, ನೀವು ಯಾವುದೇ ಒಂದು ಸಣ್ಣ ತಪ್ಪು ಮಾಡಿದರೆ ಅವರು ಅದನ್ನು ದೊಡ್ಡದಾಗಿ ಮಾಡಲು ಪ್ರಯತ್ನಿಸ್ತಾರೆ, ನಿಮಗೆ ಕೆಟ್ಟ ಹೆಸರು ತರಲು ಪ್ರಯತ್ನ ಮಾಡ್ತಾರೆ. ಖಂಡಿತವಾಗಿ ಆ ಪುರುಷನನ್ನು ನೀವು ನೋಡಿದ ತಕ್ಷಣ ಗುರುತು ಹಿಡಿದುಕೊಂಡು ಅವರಿಂದ ದೂರ ಉಳಿಯೋದು ಉತ್ತಮ. ಈ ಕಾರಣದಿಂದಾಗಿ ನಿಮ್ಮಲ್ಲಿ ನಾಲ್ವರಲ್ಲಿ ನಿಮ್ಮಲ್ಲಿ ದೂಷಿಸುವಂತಹ ಸಾಧ್ಯತೆಗಳಿರುತ್ತದೆ. ಇಲ್ಲಿ ಎಲ್ಲ ಕಡೆಯಿಂದಲೂ ನಿಮಗೆ ದ್ವೇಷ ಅನ್ನೋದು ಹುಟ್ಟುಕೊಳ್ತಾ ಹೋಗುತ್ತೆ, ಅಸೂಯೆ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಮನ್ನು ನೋಡಿದಂತಹ ನಿಮ್ಮ ಸ್ನೇಹಿತರು ಕೂಡ ನಿಮ್ಮನ್ನು ನೋಡಿ ನಗುವಂತಹ ಪರಿಸ್ಥಿತಿ ಬರ್ತಾ ಇದೆ. ಈ ವದಂತಿಗಳನ್ನು ಯಾರು ಸೃಷ್ಟಿಸುತ್ತಿದ್ದಾರೆಂದು ನಿಮಗೆ ತಿಳಿಯದೇ ಹೋಗಬಹುದು. ಮೊದಲಿಗೆ ಕಷ್ಟವಾಗುತ್ತದೆ. ಇದರಿಂದಾಗಿ ನೀವು ಆ ವ್ಯಕ್ತಿಯನ್ನು ನಂಬುತ್ತೀರಾ ಮತ್ತು ಅವರ ವೈಯಕ್ತಿಕ ವಿಷಯವನ್ನು ಅವರೊಂದಿಗೆ ಹಂಚಿಕೊಳ್ಳುತ್ತೀರಾ. ಇದರಿಂದಾಗಿ ನೀವು ಅನೇಕ ಸಮಸ್ಯೆಗಳನ್ನು ಕೂಡ ಎದುರಿಸಬೇಕಾಗಿ ಬರುತ್ತದೆ. ಈ ಪುರುಷ ನಿಮ್ಮಿಂದ ಹಣವನ್ನು ನಿರೀಕ್ಷೆ ಮಾಡಬಹುದು ಮತ್ತು ನಿಮ್ಮಿಂದ ಎಲ್ಲ ರೀತಿಯ ಜಾಮೀನು, ಬಾಂಡ್ಸ್ ಅಥವಾ ಸಹಿ ಹಾಕುವಂತೆ ಮಾಡಬಹುದು. ಅವರ ಅಗತ್ಯಗಳಿಗಾಗಿ ಹಣವನ್ನು ತೆಗೆದುಕೊಂಡು ಅದನ್ನು ಹಿಂತಿರುಗಿಸದಂತೆ ಮಾಡಬಹುದು, ನಿಮಗೆ ಮೋಸ ಮಾಡಬಹುದು. ಅಂಥ ಪುರುಷರಿಂದ ದೂರ ಇರೋದು ತುಂಬ ಒಳ್ಳೆಯದು. ಮೀನಾ ರಾಶಿಯವರ ಜಾತಕದ ಪ್ರಕಾರ ಬಿ ಅಕ್ಷರದಿಂದ ಪ್ರಾರಂಭವಾಗುವಂತಹ ಹೆಸರುಗಳಿರುವಂತಹ ಪುರುಷನ ಜೊತೆ ನೀವು ತುಂಬ ಜಾಗರೂಕರಾಗಿರಬೇಕು.
ಈ ಅಕ್ಷರದಿಂದ ಪ್ರಾರಂಭವಾಗುವಂತಹ ಹೆಸರುಗಳಿರುವ ಜನರೊಂದಿಗೆ ನಿಮ್ಮ ವೈಯಕ್ತಿಕ ವಿಚಾರಗಳನ್ನು, ವಿಶೇಷವಾಗಿ ಕುಟುಂಬದ ರಹಸ್ಯಗಳನ್ನು ಹಂಚಿಕೊಳ್ಳುವಂತಹ ಮೊದಲು 10 ಬಾರಿ ಯೋಚಿಸೋದು ಬಹಳ ಮುಖ್ಯ. ಈ ಸಮಯ ಅವರು ಮೇಲ್ನೋಟಕ್ಕೆ ತುಂಬ ಸ್ನೇಹಪರ ಮತ್ತು ನಿಕಟವಾಗಿ ಕಾಣಿಸಬಹುದು. ಆದರೆ ನೀವು ಅವರೊಂದಿಗೆ ನಿಮ್ಮ ದೌರ್ಬಲ್ಯಗಳನ್ನು ಅಥವಾ ರಹಸ್ಯಗಳನ್ನು ಹಂಚಿಕೊಂಡರೆ ತಕ್ಷಣ ಅವರು ನಿಮಗೆ ನೋವನ್ನು ಉಂಟು ಮಾಡ್ತಾರೆ. ಅವರು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಲು ಅವಕಾಶ ನೀಡಿದಂತೆ ಆಗುತ್ತದೆ. ನಂತರ ಅವರು ಆ ವಿಷಯಗಳನ್ನು ತಮ್ಮ ಅನುಕೂಲಕ್ಕೆ ತಿರುಗಿಸಿಕೊಳ್ಳುವಂತಹ ಅಪಾಯ ಇರುತ್ತೆ. ನಿಮ್ಮ ಕುಟುಂಬ ಅಥವಾ ಸ್ನೇಹಿತರಲ್ಲಿ ತಪ್ಪು ತಿಳುವಳಿಕೆಯನ್ನು ಉಂಟು ಮಾಡಲು ನಿಮ್ಮ ವಿರುದ್ಧ ಪದಗಳನ್ನು ಬಳಸುವ ಸಾಧ್ಯತೆ ಇದೆ. ಆದ್ದರಿಂದ ನೀವು ಅವರೊಂದಿಗೆ ಸ್ನೇಹಪರವಾಗಿದ್ದರೂ ಸಹ ನೀವು ಎಲ್ಲಿಗೆ ಹೋಗಬೇಕು ಎಂಬುದನ್ನು ನೀವೇ ತಿಳಿದುಕೊಳ್ಬೇಕು. ಬಹಳ ಮುಖ್ಯ. ನಿಮ್ಮ ವೃತ್ತಿಪರ ವ್ಯವಹಾರಗಳು, ಹಣಕಾಸಿನ ಯೋಜನೆಗಳು, ಕುಟುಂಬ ವಿವಾದಗಳಂತಹ ಸೂಕ್ಷ್ಮ ವಿಷಯಗಳನ್ನು ಅವರೊಂದಿಗೆ ಹಂಚಿಕೊಳ್ಬೇಡಿ. ಈ ಸಮಯ ತುಂಬ ಜಾಗರೂಕರಾಗಿರಬೇಕು. ನೀವು ಅದನ್ನು ಹೇಳದಿರೋದು ಉತ್ತಮ. ಅದೇ ರೀತಿ ಮೀನಾ ರಾಶಿಯವರು ಖಂಡಿತವಾಗಿ ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರುಗಳನ್ನು ಹೊಂದಿರುವಂತಹ ಮಹಿಳೆಯರ ಬಗ್ಗೆ ಕೂಡ ಜಾಗರೂಕರಾಗಿರಬೇಕು. ಅವರೊಂದಿಗೆ ವೈಯಕ್ತಿಕ ರಹಸ್ಯಗಳನ್ನು ಹಂಚಿಕೊಳ್ಳೋದು, ಹಣಕಾಸಿನ ವಹಿವಾಟುಗಳನ್ನು ಮಾಡುವುದು ಅಷ್ಟೇ ಅಪಾಯಕಾರಿಯಾಗಿರುತ್ತೆ. ನೀವು ತೊಂದರೆಯಲ್ಲಿದ್ದಾಗ ಅವರು ನಿಮಗೆ ಸಹಾಯ ಮಾಡಲು ಮುಂದೆ ಬರಬಹುದು ಅಥವಾ ಅವರು ಅನಗತ್ಯವಾಗಿ ನಿಮ್ಮನ್ನು ಹಣವನ್ನು ಸಾಲವಾಗಿ ಕೇಳಬಹುದು. ಖಂಡಿತವಾಗಿ ಆದಾಗ್ಯೂ ನೀವು ಭಾವನೆಗಳ ಆಧಾರದ ಮೇಲೆ ಹಣವನ್ನು ನೀಡಿದರೆ ಅಥವಾ ಅವರಿಗೆ ಜಾಮೀನು ನೀಡಿದರೆ ಖಂಡಿತವಾಗಿ ಭವಿಷ್ಯದಲ್ಲಿ ನೀವು ಗಂಭೀರವಾದ ನಷ್ಟವನ್ನು ಎದುರಿಸಬೇಕಾಗಿ ಬರುತ್ತದೆ. ಅದರಿಂದ ನೀವು ಹಣವನ್ನು ಪಡೆದ ನಂತರ ಆದರೆ ಮತ್ತೆ ಮತ್ತೆ ಬರುವಂತಹ ಸಾಧ್ಯತೆಗಳು ತೀರಾ ಕಡಿಮೆ. ಜಾಮೀನು ಪತ್ರಕ್ಕೆ ಸಹಿ ಹಾಕುವುದು ಎಂದರೆ ಇತರರ ಹೊರೆಯನ್ನು ಹೊರುವುದು ಎಂದರ್ಥ. ಆದ್ದರಿಂದ ನೀವು ಹಣಕಾಸಿನ ವಿಚಾರಗಳಲ್ಲಿ ಬೇರೆಯವರೊಂದಿಗೆ ತುಂಬ ಕಟ್ಟುನಿಟ್ಟಾಗಿರೋದು ಅತ್ಯುತ್ತಮ. ನಿಮ್ಮ ರಹಸ್ಯಗಳನ್ನು ಯಾರೊಂದಿಗೂ ಕೂಡ ಹಂಚಿಕೊಳ್ಳೋಕೆ ಹೋಗಬೇಡಿ. ಸಾಧ್ಯವಾದಷ್ಟು ಕಡಿಮೆ ಮಾಡಬೇಕು. ನಿಮ್ಮ ಮೇಲೆ ನೀವು ಫೋಕಸ್ ಮಾಡಬೇಕು. ಇದರಿಂದಾಗಿ ನೀವು ಮಾನಸಿಕವಾಗಿ ಬಳಲ್ತೀರಾ, ದೈಹಿಕವಾಗಿ ತೊಂದರೆಯನ್ನು ಅನುಭವಿಸ್ತೀರಾ. ವಿಶೇಷವಾಗಿ ಮೀನರಾಶಿಯ ಪುರುಷರು ಈ ಅಕ್ಷರದ ಪ್ರಭಾವಕ್ಕೆ ಒಳಗಾಗುವಂಥ ಮಹಿಳೆಯರು ಖಂಡಿತವಾಗಿ ಜಾಗರೂಕರಾಗಿರಲೇಬೇಕಾಗುತ್ತೆ. ಈ ಅಕ್ಷರದಿಂದ ಬರುವಂತಹ ಪುರುಷರು ತಮ್ಮ ಮುಡಿಯಿಂದ ನಿಮ್ಮನ್ನು ವಶಪಡಿಸಿಕೊಳ್ಳಲು ಪ್ರಯತ್ನಿಸಬಹುದು. ಈ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ನೀವು ಕೆಲಸ ಮಾಡುವ ವ್ಯವಹಾರದಲ್ಲಿ ಗ್ರಾಹಕರಾಗಿ ಅಥವಾ ಹೊಸ ಪರಿಚಯಸ್ಥರ ರೂಪದಲ್ಲಿ ನಿಮ್ಮ ಜೀವನವನ್ನು ಪ್ರವೇಶ ಮಾಡುವಾಗ ನೀವು ಈ ಒಂದು ಸಮಯದಲ್ಲಿ ನಿಮ್ಮ ಜೀವನವನ್ನು ಹಾಳು ಮಾಡಿಕೊಳ್ತೀರಾ. ಖಂಡಿತವಾಗಿ ನಿಮ್ಮ ಮೇಲೆ ಗಮನ ಇರಲಿ. ನಿಮ್ಮ ಅಕ್ರಮ ಸಂಬಂಧಗಳಿಗೆ ಸೆಳೆಯುವ ಪ್ರಯತ್ನ ಬರ್ಬೋದು. ಆ ಅಕ್ಷರದ ಹೆಸರಿನ ಪುರುಷರ ಜೊತೆ ವಿವಾಹಿತರಾಗಿದ್ದರೂ ಸಹ ನಿಮ್ಮನ್ನು ಬಲೆಗೆ ಬೀಳಿಸಲು ಪ್ರಯತ್ನಿಸಬಹುದು. ಅಂತಹ ಸಂಬಂಧಗಳು ನಿಮ್ಮ ಖ್ಯಾತಿಯನ್ನು, ಗೌರವವನ್ನು ಸುಡುವುದಲ್ಲದೆ ನಿಮ್ಮ ಕುಟುಂಬವನ್ನು ಕೂಡ ನಾಶ ಮಾಡುತ್ತವೆ ಮತ್ತು ನಿಮ್ಮ ಮಾನಸಿಕ ಶಾಂತಿಯನ್ನು ಪೂರ್ಣವಾಗಿ ಕಸಿದುಕೊಳ್ಳುತ್ತವೆ. ಆದ್ದರಿಂದ ಅವರೊಂದಿಗೆ ವ್ಯವಹರಿಸುವಾಗ ಜಾಗರೂಕತೆಯಿಂದ ನಿಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ಇದು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳೋದು ಬಹಳ ಮುಖ್ಯ. ಆದಾಗ್ಯೂ ಆ ಅಕ್ಷರಗಳಿಂದ ಪ್ರಾರಂಭವಾಗುವಂತಹ ಹೆಸರುಗಳೆಲ್ಲವೂ ಕೆಟ್ಟದ್ದು ಎಂದು ಅರ್ಥವಲ್ಲ. ನಿಮ್ಮ ಕುಟುಂಬದಲ್ಲಿ ಈ ಹೆಸರಿನ ಜನರು ಅಥವಾ ಹಿತೈಷಿಗಳು ಕೂಡ ಇರಬಹುದು. ಅವರನ್ನ ಅನುಮಾನಿಸುವಂತಹ ಅಗತ್ಯವಿಲ್ಲ. ಇತ್ತೀಚೆಗೆ ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿರುವಂತಹ, ಹತ್ತಿರವಾಗಲು ಪ್ರಯತ್ನಿಸುತ್ತಿರುವಂತಹ ಅಥವಾ ಅವರ ನಡವಳಿಕೆಯು ನಿಮ್ಮನ್ನು ಅನುಮಾನಾಸ್ಪದವಾಗಿರುವಂತಹ ಸಂದರ್ಭದಲ್ಲಿ ಮಾತ್ರ ಈ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕು. ಅವರೊಂದಿಗೆ ಜಗಳವಾಡೋದು ಅಥವಾ ಅವರನ್ನು ನಿಂದಿಸೋದು ಸರಿಯಾದ ಮಾರ್ಗವಲ್ಲ. ಅವರೊಂದಿಗೆ ಮಾತನಾಡುವಾಗ ಮತ್ತು ಅವರೊಂದಿಗೆ ವ್ಯವಹರಿಸುವಾಗ ನೀವು ಜಾಗರೂಕರಾಗಿರಬೇಕು. ಖಂಡಿತವಾಗಿ ನೀವು ಯಾವುದೇ ರೀತಿಯ ನಿರ್ಧಾರ ತೆಗೆದುಕೊಂಡರೂ ನಿಮ್ಮ ಜೀವನದಲ್ಲಿ ಸುತ್ತಮುತ್ತಲಿನ ಬಗ್ಗೆ ಯೋಚಿಸಬೇಕು. ಈ ಸಣ್ಣ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವ ಮೂಲಕ ಮೀನಾ ರಾಶಿಯವರು ಅನಿವಾರ್ಯ ಸಮಸ್ಯೆಗಳಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಬಹುದು ಮತ್ತು ಶಾಂತಿಯುತ ಜೀವನವನ್ನು ನಡೆಸಲು ಜ್ಯೋತಿಷದ ಪ್ರಕಾರ ಗುರುವು ಏಳನೇ ಮನೆಯಲ್ಲಿರುವಾಗ, ಅಂದರೆ ಮದುವೆಯ ಮನೆಯಲ್ಲಿದ್ದರೆ ಅವರ ವೈವಾಹಿಕ ಜೀವನವು ಸಂತೋಷವಾಗಿರುತ್ತದೆ. ಖಂಡಿತವಾಗಿ ಶುಕ್ರನ ಪ್ರಭಾವವು ಅವರ ಪ್ರೇಮ ಜೀವನವನ್ನು ಹೆಚ್ಚು ಆನಂದವಾಗಿರಿಸುತ್ತದೆ. ಈ ಸಮಯದಲ್ಲಿ ಆದಾಗ್ಯೂ ಅವರ ಬದಲಾಗುವಂತಹ ಸ್ವಭಾವ ಮತ್ತು ನಿರ್ಧಾರಗಳನ್ನು ಬದಲಾಯಿಸುವಂತಹ ತತ್ವವು ಕೇವಲ ಒಮ್ಮೆ ಅವರನ್ನು ಸಂಬಂಧದಲ್ಲಿ ಅವಕಾಶವಾದಿಯನ್ನಾಗಿ ಕಾಣುವಂತೆ ಮಾಡ್ತಾ ಹೋಗುತ್ತೆ. ಮೀನಾ ರಾಶಿಯವರು ಸಂಬಂಧದಲ್ಲಿ ಭಾವನಾತ್ಮಕ ಭದ್ರತೆಯನ್ನು ಬಯಸ್ತಾರೆ. ಮೀನಾ ರಾಶಿಯ ಮಹಿಳೆಯರು ತಮ್ಮ ಗಂಡನಿಂದ ಪ್ರೀತಿ ಮತ್ತು ವಾತ್ಸಲ್ಯದ ಜೊತೆಗೆ ಭಾವನಾತ್ಮಕ ಬೆಂಬಲವನ್ನು ನಿರೀಕ್ಷೆ ಮಾಡ್ತಾರೆ. ಮೀನಾ ರಾಶಿಯವರು ತಮ್ಮ ಜೀವನದಲ್ಲಿ ನಿರಂತರವಾಗಿ ಸಂತೋಷ ಮತ್ತು ತೃಪ್ತಿಯನ್ನು ಹುಡುಕುತ್ತಿರುತ್ತಾರೆ. ಅದರಿಂದಾಗಿ ಜ್ಯೋತಿಷದ ಪ್ರಕಾರ ಮೀನಾ ರಾಶಿಯಲ್ಲಿರ್ತಕ್ಕಂಥ ಮಹಿಳೆಯರು ಭೌತಿಕ ಜಗತ್ತಿನಲ್ಲಿ ತೃಪ್ತಿಯನ್ನು ಕಂಡುಕೊಳ್ಳೋದು ಕಷ್ಟಕರವಾಗಿರುತ್ತೆ. ಅವರು ದೈವಿಕ ಸುಖಗಳಿಗಿಂತ ಆಧ್ಯಾತ್ಮಿಕ ಸುಖಗಳನ್ನು ಹೆಚ್ಚು ಗೌರವ ಮಾಡೋದ್ರಿಂದ ಖಂಡಿತವಾಗಿ ಜ್ಯೋತಿಷದ ಪ್ರಕಾರ ಯೋಗ, ಧ್ಯಾನ ಮಾಡೋದು, ಉತ್ತಮವಾದ ಪುಸ್ತಕಗಳನ್ನು ಓದೋದು ಮತ್ತು ಬಡವರಿಗೆ ಸಹಾಯ ಮಾಡೋದು ಅತ್ಯುತ್ತಮವಾದ ಪರಿಹಾರ. ಬೇರೆಯವರಿಗೆ ಸೇವೆ, ಕರುಣೆ, ತ್ಯಾಗದಂತಹ ಅದ್ಭುತವಾದ ಗುಣಗಳನ್ನು ಕಲಿಸಲು ಇಲ್ಲಿದ್ದಾರೆ. ಖಂಡಿತವಾಗಿ ಅವರು ಸಾಧಿಸಬೇಕಾದ ಪ್ರಮುಖ ವಿಷಯವೆಂದರೆ ಸ್ಪಷ್ಟವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಮತ್ತು ಅವುಗಳನ್ನು ಕಾರ್ಯಗತಗೊಳಿಸೋದು. ಮೀನಾ ರಾಶಿಯವರು ಅದ್ಭುತವಾಗಿ ತಮ್ಮ ಭಾವನೆಗಳನ್ನು ನಿಯಂತ್ರಿಸಲು ಸಾಧ್ಯವಾಗುತ್ತದೆ. ಇದರಿಂದಾಗಿ ನೀವು ಅದನ್ನು ಸಮತೋಲನದಲ್ಲಿಡಲು ಈ ಸಮಯ ಕಲಿತುಕೊಳ್ಳಬೇಕು. ಎಲ್ಲವನ್ನ ನಿಮ್ಮ ಮೇಲೆ ತೆಗೆದುಕೊಳ್ಳದೆ ಬೇರೆಯವರಿಗೆ ಹಂಚಿಕೊಳ್ಳೋದು ಮುಖ್ಯವಾಗಿರುತ್ತೆ. ಅದಲ್ಲದೆ ಮೀನಾ ರಾಶಿಯವರು ತಮ್ಮ ಸ್ವಯಂ ಅಭದ್ರತೆಯ ಭಾವನೆಯನ್ನು ಹೋಗಲಾಡಿಸಬೇಕು. ಈ ಸಮಯ ನೀವು ಶ್ರಮಿಸಬೇಕು, ಆಧ್ಯಾತ್ಮಿಕವಾಗಿ ಅಭಿವೃದ್ಧಿಯನ್ನು ಪಡೆಯಬೇಕು. ಸೇವೆಯ ಮನೋಭಾವವನ್ನು ಬೆಳೆಸಿಕೊಳ್ಳಿ, ಎಲ್ಲರಿಗೂ ಕೂಡ ಸಹಾಯವನ್ನು ಮಾಡಿ. ನಿಮ್ಮ ಮುಂಬರುವಂತಹ ದಿನಗಳು ಅದ್ಭುತವಾಗಿರುತ್ತೆ. ಕಷ್ಟಗಳನ್ನು ಕಳೆದು ಶಾಂತಿಯನ್ನು ನೀಡುತ್ತೆ. ಖಂಡಿತವಾಗಿ ಮೀನಾ ರಾಶಿಯವರ ಜೀವನದಲ್ಲಿ ಇದೆಲ್ಲ ನಡೆದ ನಂತರ ಅವರ ಜೀವನದಲ್ಲಿ ಯಾರನ್ನ ಎಲ್ಲಿಯವರೆಗೂ ಕೊಡಬೇಕು, ಯಾರನ್ನ ಎಲ್ಲಿಯವರೆಗೂ ಬಿಡಬೇಕು ಎಂಬುವಂಥ ಸ್ಪಷ್ಟವಾದ ಭಾವನೆ ಅವರಿಗೆ ಮನಸ್ಸಿಗೆ ಬಂದಿರುತ್ತದೆ. ಯಾರನ್ನ ಎಷ್ಟು ದೂರ ಇಡಬೇಕು, ಯಾರ ಹೃದಯದ ಒಳಗೆ ಬರಬೇಕು ಅನ್ನೋದನ್ನು ತಾವೇ ನಿರ್ಧರಿಸುತ್ತಾರೆ. ಇದೇ ನಿಜವಾದ ಪರಿಪಕ್ವತೆ. ಇಲ್ಲಿ ಮೀನಾ ರಾಶಿಯವರು ಪ್ರೀತಿಯನ್ನ ಬಿಟ್ಟಿಲ್ಲ, ಆದರೆ ಅಂಧ ಪ್ರೀತಿ ಬಿಡುತ್ತಾರೆ. ಭಾವನೆಗಳ ಜೊತೆ ಬುದ್ಧಿಯನ್ನು ಬಳಸುತ್ತಾರೆ. ಯಾರಿಗೋ ತಮ್ಮನ್ನ ಕಳೆದುಕೊಳ್ಳೋದಿಲ್ಲ. ಈ ಹಂತದಲ್ಲಿ ಅವರು ಶಾಂತ, ಸ್ಥಿರ ಮತ್ತು ಆಂತರಿಕವಾಗಿ ಬಹಳ ಬಲಿಷ್ಠರಾಗ್ತಾರೆ. ಈ ಹಂತಕ್ಕೆ ಬಂದ ಮೀನಾ ರಾಶಿಯವರು ಹೊರಗಿನ ಶಬ್ದಗಳಿಂದಲ್ಲ, ತಮ್ಮ ಆತ್ಮಸಾಕ್ಷಿಯಿಂದ ಬದುಕುತ್ತಾರೆ. ಜನ ಏನು ಹೇಳ್ತಾರೆ ಅನ್ನೋದು ಮುಖ್ಯವಲ್ಲ, ನನಗೆ ಯಾವುದು ಸರಿ ಎನ್ನುವಂತಹ ಪ್ರಶ್ನೆಯೇ ಬಹಳ ಮುಖ್ಯ ಎಂದು ಪರಿಗಣಿಸುತ್ತಾರೆ. ಪರಿಪಕ್ವವಾಗಿ ಸ್ಪಷ್ಟವಾಗಿ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಅವರು ಒಮ್ಮೆ ಸರಿ ಹೋದರೆ ಅವರ ಹೃದಯ ಇನ್ನೂ ಮೃದುವಾಗುತ್ತದೆ. ಅದನ್ನು ತುಳಿಯಲು ಯಾರಿಂದ ಕೂಡ ಸಾಧ್ಯವಿಲ್ಲ. ಮೀನಾ ರಾಶಿಯವರ ಮನಸ್ಸು ಅದ್ಭುತವಾಗಿದೆ. ಅವರ ಜೀವನ ಬದಲಾಗುತ್ತದೆ. ತಡವಾಗಿ ಯಶಸ್ಸು ಬಂದರೂ ಕೂಡ ಅದು ಶಾಶ್ವತವಾಗಿ ಉಳಿದುಕೊಳ್ಳುವಂತಹ ಸಮಯ. ಖಂಡಿತವಾಗಿ ನಾವು ಇರುವಂತಹ ಪುರುಷನ ಜೊತೆ ಹೆಚ್ಚು ಒಂದು ಜಾಗರೂಕರಾಗಿರೋದು ಅತ್ಯುತ್ತಮ. ಇದಕ್ಕೆ ಪರಿಹಾರವಾಗಿ ನೀವು ಮಹಾಶಿವನಿಗೆ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸೋದು ಅತ್ಯುತ್ತಮ. ಈ ಸಮಯ ಆಂಜನೇಯ ಸ್ವಾಮಿಯ ಆರಾಧನೆ ಖಂಡಿತವಾಗಿ ನಿಮಗೆ ಶಕ್ತಿ ಮತ್ತು ಮನೋಧೈರ್ಯ ಬಲವನ್ನು ಕೊಡ್ತಾ ಹೋಗುತ್ತೆ. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.